ಮುಜರಾಯಿ ದೇವಾಲಯದ ಅರ್ಚಕರನ್ನ ಬದಲಾಯಿಸಿ. ಕೊರಟಗೆರೆ ತಾಲೂಕಿನ ಅರಸಾಪುರ ಗ್ರಾಮದ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನದ ಪ್ರಧಾನ ಅರ್ಚಕ ಕೇಶವಮೂರ್ತಿರವರನ್ನ ಬದಲಾವಣೆ ಮಾಡಿ ಎಂದು ಅರಸಾಪುರ ಗ್ರಾಮದ ಸಾರ್ವಜನಿಕರು ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿದರು. ಕೇಶವಮೂರ್ತಿ ಅರ್ಚಕರು ದೂರದ ಬೆಂಗಳೂರಿನ ದೊಡ್ಡಬಳ್ಳಾಪುರದಲ್ಲಿ ವಾಸವಾಗಿದ್ದು, ಅವರು ಸಮಯಕ್ಕೆ ಸರಿಯಾಗಿ ಬರದೆ ಪ್ರತಿದಿನ ಪೂಜೆ ಸಹ ಮಾಡುತ್ತಿಲ್ಲ. ಯಾರಾದರೂ ಪೂಜೆ ಮಾಡಿಸಲು ಬಂದರೆ ಅವರವರ ದೂರವಾಣಿ ಮುಖಾಂತರ ಸಂಪರ್ಕಿಸಿ ಅವರನ್ನ ಕರೆಯಬೇಕು. ಇಲ್ಲದಿದ್ದರೆ ಅವರು ದೇವಾಲಯಕ್ಕೆ ಬರುವುದಿಲ್ಲ. ಹಾಗಾಗಿ ಅವರನ್ನ ಬದಲಾವಣೆ ಮಾಡಿ ಎಂದು ತಹಶೀಲ್ದಾರ್ ಮುಖಾಂತರ ಮುಜರಾಯಿ ಇಲಾಖೆಗೆ ಮನವಿ ಸಲ್ಲಿಸಿದರು. ಈ ಹಿಂದೆ ದೇವಸ್ಥಾನದ ಇನಾಂ ಜಮೀನ್ ಕೇಶವಮೂರ್ತಿ ತಾಯಿಯವರಾದ ಸರಸ್ವತಮ್ಮನ ಹೆಸರಿನಲ್ಲಿ ಇದ್ದು, ಈ ಜಮೀನನ್ನ 2008ರಲ್ಲಿ ತನ್ನ ಸಂಬಂಧಿಕರಾದ ಬೆಂಗಳೂರಿನ ಬ್ಯಾಟರಾಯನಪುರದ ನಾಗರತ್ನಮ್ಮ ಎಂಬುವರಿಗೆ ಮಾರಾಟ ಮಾಡಿದ್ದಾರೆ. ಈಗ ಈ ಜಮೀನನ್ನ ಬೇರೆಯವರಿಗೆ ಮಾಡಲು ಸಹ ಮುಂದಾಗಿದ್ದಾರೆ. ಈ ಜಮೀನು ಮಾರಾಟ ಮಾಡಿರುವುದನ್ನು ರದ್ದು ಮಾಡಿ ದೇವಸ್ಥಾನದ ಹೆಸರಿನಲ್ಲಿರುವ ಜಮೀನನ್ನ ದೇವಾಲಯಕ್ಕೆ ಉಳಿಸಿಕೊಡಬೇಕೆಂದು ಮನವಿ ಮಾಡಿದರು. ಮೂಲ ದಾಖಲೆಗಳು ಅರಸಪುರ ಗ್ರಾಮದ ಶ್ರೀ ರಂಗನಾಥ ಸ್ವಾಮಿ ಹೆಸರಿನಲ್ಲಿದ್ದು, ಈ ದಾಖಲೆಗಳನ್ನು ತಿಳಿಸಿ ಕೇಶವಮೂರ್ತಿಯವರ ತಾಯಿಯ ಹೆಸರಿನಲ್ಲಿ ಮಾಡಿಕೊಂಡು ತನ್ನ ಸಂಬಂಧಿಕರಾದ ನಾಗರತ್ನಮ್ಮನವರಿಗೆ ಮಾರಾಟ ಮಾಡಿದ್ದಾರೆ. ಇದರ ಹಿಂದಿನ ಮುನ್ನಾರ ಏನೆಂದರೆ, ಕೈಯಿಂದ ಕೈ ಬದಲಾವಣೆಯಾದಂತೆ ಬೇರೆಯವರಿಗೂ ಮಾರಾಟ ಮಾಡಬಹುದು ಎಂದು ಅಂದುಕೊಂಡು ಈ ಜಮೀನನ್ನು 2008ರಲ್ಲಿ ಮಾರಾಟ ಮಾಡಿದ್ದಾರೆ. ದಯಮಾಡಿ ದೇವಸ್ಥಾನದ ಆಸ್ತಿಯನ್ನ ದೇವಸ್ಥಾನಕ್ಕೆ ಉಳಿಸಿಕೊಡಿ. ಅಲ್ಲದೆ ಕೇಶವಮೂರ್ತಿಯವರನ್ನ ದೇವಾಲಯದ ಪ್ರಧಾನ ಅರ್ಚಕ ಹುದ್ದೆಯಿಂದ ವಜಾ ಮಾಡಿ ಬೇರೆಯವರನ್ನ ನೇಮಿಸಿಕೊಡಬೇಕೆಂದು ಮನವಿ ಮಾಡಿದರು.
ಗ್ರಾಮದ ಈ ಜಮೀನು, ದೇವಾಲಯ ಜಮೀನು, ಪೂಜಾರರು ನಾವು ನಂಬ್ಕೊಂಡಿದ್ವಿ ಅಂತ ಪೂಜಾರರಲ್ಲ, ಒಳ್ಳೆಯವರು ಅಂತ ನಾವು ನಂಬ್ಕೊಂಡಿದ್ವಿ. ನಮ್ಮನ್ನೆಲ್ಲ ಕಾಣ್ದಂಗೆ, ನಮ್ಮ ಊರಿಗೆ ಬೆಲೆನೇ ಕೊಡ್ದಂಗೆ ಪೂಜಾರರು ಮಾಡ್ಕೊಬಿಟ್ಟವ್ರೆ. ಅವರು ಬೇರೆ ಬಂದು ನೋಡ್ತಾ ಇದ್ದಾಗ ಕಂಡ್ಕೊಂಡ್ವಿ. ಅದಕ್ಕೋಸ್ಕರವಾಗಿ ನಮ್ಮ ಆಸ್ತಿ ನಮಗೆ ತಿರುಗಿ ಕೊಡಬೇಕು ಅಂತ ಮನವಿ ಮಾಡ್ತಾರೆ. 2 ಎಕರೆ 1 ಗುಂಟೆ, ಸರ್ವೆ ನಂಬರ್ 30, 130.
ಶ್ರೀನಿವಾಸ್ ಅವರಿಗೆ ಇದು ಕೊಟ್ಟಿರೋದು ಏನು ಸರ್ಕಾರದಿಂದ ಕೊಟ್ಟಿರೋದು.
ಕೊಟ್ಟಿದ್ದು.
ಆಮೇಲೆ ಅವರು ಡೆತ್ ಆದಮೇಲೆ ಅವರು
ಈ ದಿನ ಕೊರಟಗೆರೆ ತಾಲೂಕು ಹೊಳವನಹಳ್ಳಿ ಹೋಬಳಿ ಅರಸಾಪುರ ಗ್ರಾಮದ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನದ ಇನಾಮ್ ಜಮೀನನ್ನು ಆ ದೇವಸ್ಥಾನದ ಅರ್ಚಕರು ಆಗಿದ್ದಂಥ ಶ್ರೀನಿವಾಸಾಚಾರ್ ಅವರ ಪತ್ನಿಯವರಾದಂಥ ಪದ್ಮಾವತಮ್ಮ ಅವರು ಅವರ ಸಂಬಂಧಿಕರಿಗೆ 2008ರಲ್ಲಿ ಮಾರಾಟ ಮಾಡಿದ್ದಾರೆ ಅಂತೇಳಿ ಮಾಹಿತಿ ಕೊಡ್ತಾ ಇದ್ದಾರೆ. ಅದನ್ನ ಈಗ ಪರಿಶೀಲನೆ ಮಾಡಿ ಅದು ದೇವಸ್ಥಾನದ ಆಸ್ತಿ ಆಗಿರುತ್ತೆ, ಅದನ್ನು ಯಾರನ್ನು ಕೂಡ ಪರಭಾರೆ ಮಾಡಬಾರ್ದು. ಈ ಥರ ಉಳುಮೆ ಮಾಡೋಕ್ಕೆ ಮಾತ್ರ ಅವಕಾಶ ಇರುತ್ತೆ, ಅನುಭವಿಸ್ಕೋದಕ್ಕೆ ಅನುಭವ ಇರೋದಕ್ಕೆ ಮಾತ್ರ ಅವಕಾಶ ಇರೋಂಥದ್ದನ್ನು ಪರಭಾರೆ ಮಾಡೋದು ತಪ್ಪಾಗುತ್ತೆ. ಇದನ್ನು ನಾವು ಪರಿಶೀಲನೆ ಮಾಡಿ ಕೂಡಲೇ ಕಾನೂನು ಕ್ರಮ ಕೈಗೊಳ್ತೀವಿ.
ಪೂಜಾರಪ್ಪವರು ಜಮೀನನ್ನು 2008ರಲ್ಲಿ ಪರಭಾನೆ ಮಾಡಿದ್ದಾರೆ. ಅಂದರೆ ಒಂದು ಕೈಯಿಂದ ಇನ್ನೊಂದು ಕೈಗೆ ಪರಭಾನೆ ಮಾಡಿ ಅವ್ರ ಸಂಬಂಧಿಕರಿಗೆ ಮಾಡಿದ್ದಾರೆ. ಅವ್ರ ಸಂಬಂಧಿಕರಿಗೆ ಮಾಡಿ ಇವಾಗ ಬೇರೆಯವ್ರಿಗೆ ಮಾರಾಟ ಮಾಡಕ್ಕೆ ಹೋದ್ಮೇಲೆ ನಮಗೆ ಗೊತ್ತಾಗಿದೆ. ಊರವರೆಲ್ಲ ಅವ್ರನ್ನ ಬಿಡು, ನಮ್ಮ ಪೂಜಾರಪ್ಪ ಅವರು ಯಾರಿಗೂ ಮಾರಲ್ಲ, ಇಷ್ಟು ದಿನದಿಂದ ಎಲ್ಲ ನೋಡ್ಕೊಂಡು ಬಂದವ್ರೆ ಅಂತ ಹೇಳ್ಬಿಟ್ಟು ಹೇಳಿದರು. ಆದರೂ 3 ಟೈಮು ಊರಲ್ಲಿ ಕರೆಸಿ ಮಾತಾಡಿದಾಗೂ ಮಾಡ್ಕೊಡ್ತೀವಿ ನೋಡೋಣ, ನಮ್ಮ ಬಾಮೈದನ್ ಕೊಟ್ಟಿದ್ದೀವಿ ಅವ್ರು ಕರೆಸ್ತೀವಿ ಅಂತ 3 ತಿಂಗಳಿಂದನೂ ಹೇಳ್ಕೊತಾನೆ ಬಂದರು. ಅವ್ರನ್ನ ಮೊನ್ನೆ ಶನಿವಾರ ಬಂದಾಗ ಕೇಳಿ ಎಲ್ಲರೂ ಊರವ್ರ ಗ್ರಾಮಸ್ಥರೆಲ್ಲ ಬಂದು ಕೇಳಿದ್ರು, ಏನಪ್ಪ ಹಿಂಗೆ ಮಾಡ್ತಾಯಿದ್ದೀರ ಏನು ಅಂತ ಕೇಳಿದಾಗ ಅವ್ರೇನು ಮಾಡಿದ್ರು, ನಮ್ಮ ಹತ್ರ ಒಡೆದು ಬಡ್ದು ಬೀಗ ಕಿತ್ಕೊಂಡಿದ್ದಾರೆ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಅದು 4 ಜನದ ಮಾತ್ರ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಊರವರೆಲ್ಲರೂ ಸೇರಿದ್ದಾರೆ. ಊರವ್ರನ್ನೆಲ್ಲ ಬಿಟ್ಬಿಟ್ಟು ಚಿಕ್ಕಲ್ರಂಗಯ್ಯ ಕುಟುಂಬ ಅಂತ ಕೊಟ್ಟಿದ್ದಾರೆ, ರಾಜೇಂದ್ರ ಅಂತ ಕೊಟ್ಟಿದ್ದಾರೆ, ಹನುಮಂತರಾಯಪ್ಪ ಅಂತ ಕೊಟ್ಟಿದ್ದಾರೆ, ಲಿಂಗಪ್ಪ ಅಂತ ಕೊಟ್ಟಿದ್ದಾರೆ. ಊರವ್ರು 4 ಜನ ಇದ್ರು ಅಲ್ಲಿ ಇಲ್ಲ, ಎಲ್ಲ ಗ್ರಾಮಸ್ಥರು ಇದ್ರು. ಬಟ್ 4 ಜನದ ಮಾತ್ರ ಇಲ್ಲಿ ಬಂದು ಕಂಪ್ಲೇಂಟ್ ಕೊಟ್ಟು ನನಗೆ ಹೊಡೆದು ನಮ್ಮ ಬೀಗ ಕಿತ್ಕೊಂಡಿದ್ದಾರೆ ಅಂತೇಳಿ ಸುಳ್ಳು ಮಾಹಿತಿ ಕೊಟ್ಟಿದ್ದಾರೆ. ಅದನ್ನು ಪರಿಶೀಲನೆ ಮಾಡಿ ನಿನ್ನೆ ಬಂದಾಗೂ ಸಮೇತ ತಹಸೀಲ್ದಾರ್ ಇರಲಿಲ್ಲ. ಆದ್ದರಿಂದ ಇವತ್ತು ಬಂದು ಎಲ್ಲರೂ ಕೊಟ್ಟು ಮನವಿ ಮಾಡಿದ್ದೀವಿ. ಸೊ ಅದು ಮುಂದೆ ಏನು ಆಗಬೇಕು ನೋಡಬೇಕು ಇದಾರೆ ಅಂತ ಹೇಳಿ
ಈ ದಿನ ಹೊಳವನಹಳ್ಳಿ ಹೋಬಳಿ ಅರಸಾಪುರ ಗ್ರಾಮ ಸರ್ವೆ ನಂಬರ್ 130ನೇ ಸರ್ವೆ ನಂಬರ್ 2 ಎಕರೆ 1 ಕುಂಟೆ ಜಮೀನನ್ನು ಪದ್ಮಾವತಮ್ಮ ಮತ್ತು ಕೇಶವಮೂರ್ತಿ ಅವರ ತಾಯಿ ಪದ್ಮಾವತಮ್ಮ ಮತ್ತು ಅವರ ಮಗನಾದ ಕೇಶವಮೂರ್ತಿ ಎಂಬುವರು ಜಮೀನು 2008ರಲ್ಲೇ ಮಾರಾಟ ಮಾಡವ್ರೆ. ಇತ್ತೀಚೆಗೆ ನಮಗೆ ಮಾಹಿತಿ ತಿಳಿದು ಬಂದ ಮೇಲೆ ನಾವು ಎಲ್ಲ ದಾಖಲಾತಿಗಳನ್ನು ತಗೊಂಡ್ವಿ. ತಗೊಂಡಾಗ ಮೂಲ ದಾಖಲಾತಿಗಳೆಲ್ಲ ರಂಗನಾಥ ಸ್ವಾಮಿ ದೇವಾಲಯ ಹೆಸರಿನಲ್ಲೇ ಇದೆ. ಅದನ್ನು ಮತ್ತೆ ಯಾರಿಗೂ ಮಾರಿಲ್ಲ ಅವರು, ಅವ್ರ ಸಂಬಂಧಿಕರು ಅವ್ರ ಅತ್ತಿಗೆ ಮಾರವ್ರೆ. ಇದನ್ನು ಏನಂದರೆ ಒಂದು ಕೈಯಿಂದ ಒಂದು ಕೈಗೆ ಬದಲಾಯಿಸಿ ಮಾರಾಟ ಮಾಡೋಣ ಅನ್ನೋ ಉದ್ದೇಶದಿಂದ ನಮಗೆಲ್ಲ ಗಮನಕ್ಕೆ ಬಂತು. ಆದ್ದರಿಂದ ಅರಸಾಪುರ ಗ್ರಾಮಸ್ಥರೆಲ್ಲ ಸೇರಿ ಇಡೀ ಊರೇ ಗ್ರಾಮಸ್ಥರೆಲ್ಲ ಬಂದು ಇವತ್ತು ನಾವು ತಹಸೀಲ್ದಾರ್ ಸಾಹೇಬರಿಗೆ ಮನವಿ ಮಾಡಿದ್ದೀವಿ. ಮತ್ತು ಡಾಕ್ಟರ್ ಜಿ ಪರಮೇಶ್ ಸಾಹೇಬರು ಈ ಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ಉಸ್ತುವಾರಿ, ಜಿಲ್ಲಾ ಉಸ್ತುವಾರಿ ಮಿನಿಸ್ಟ್ರು ಅವರು ಸಹ ಅದಕ್ಕೆ ನಮಗೆ 2.5 ಲಕ್ಷ ರೂಪಾಯಿಯನ್ನ ಅನುದಾನ ಬೇಡಿಕೆ ಇಟ್ಟಿದ್ವಿ. 5 ಲಕ್ಷಕ್ಕೆ 2.5 ಲಕ್ಷ ಮಂಜೂರು ಮಾಡಿಕೊಟ್ಟವ್ರೆ. ಅವ್ರಿಗೂ ಧನ್ಯವಾದ ಹೇಳ್ತೀವಿ. ಮತ್ತು ಸಾಹೇಬರು, ನಮ್ಮ ಈ ಕ್ಷೇತ್ರದ ಸಾಹೇಬರು, ನಮ್ಮ ಪರಮೇಶ್ ಸಾಹೇಬರು ನಮ್ಮ ಅರಸಾಪುರ ಗ್ರಾಮಕ್ಕೆ ಅಂದರೆ ಭಾಳ ದೇವಮೂಲ್ಯ ಅಂದರೆ ಅವರಿಗೆ ಅಭಿಮಾನ ಜಾಸ್ತಿ. ದಯಮಾಡಿ ಸಂಬಂಧಪಟ್ಟ ಅಧಿಕಾರಿಗಳಿಗೆಲ್ಲ ಅವರು ಏನೋ ಫೋನ್ ಮೂಲಕವಾಗಿ ಇನ್ನೊಂದು ಮೂಲಕವಾಗಿ ಅವ್ರಿಗೆ ತಿಳಿಸಿ ನಮಗೆ ಗ್ರಾಮಸ್ಥರಿಗೆ ಮತ್ತು ದೇವಾಲಯಕ್ಕೆ ವಾಪಸ್ ರಿಟರ್ನ್ ಮಾಡಿಕೊಡಂಗೆ ಮಾಡಿಕೊಡ್ಬೇಕು ಅಂತ ನಾವು ಪರಮೇಶ್ವರ ಸಾಹೇಬ್ರ ಹತ್ರನೂ ಅವರ ಪರವಾಗಿ, ಎಲ್ಲರ ಪರವಾಗಿ ಅವ್ರಿಗೂ ಮನವಿ ಮಾಡ್ಕೊತೀವಿ ಮತ್ತು ಎಲ್ಲರಿಗೂ ಮನವಿ ಮಾಡ್ಕೊಂಡಿದ್ದೀವಿ. ಈಗೆಲ್ಲ ಇಡೀ ಗ್ರಾಮದವರೆಲ್ಲ ಬಂದು ಮನವಿ ಕೊಟ್ವಿ. ಮನವಿ ಪ್ರಕಾರ ಇದ್ರ ಪ್ರಕಾರ ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಹೇಳಿ ಮತ್ತು ಇರೋರ್ಗೂ ನಿಮ್ಗೆ ಪ್ರೆಸ್ನವ್ರಿಗೂ ನಾವು ಒಂದು ಧನ್ಯವಾದನ ಹೇಳೋಕ್ಕೆ ನಾವು ಇಷ್ಟಪಡ್ತೀವಿ. ರಾಜೇಂದ್ರ, VSSN ಉಪಾಧ್ಯಕ್ಷ ಮಾಜಿ.